ಕ್ಷೇತ್ರದ ಧ್ವನಿಯಾಗಿ ಸಂಸತ್ತಿನಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವೆ. ಆದ್ದರಿಂದ ಇಲ್ಲಿ ಒಂದು ಅವಕಾಶ ಕಲ್ಪಿಸಿಕೊಡಿ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಹೇಳಿದರು. ಹೊಸನಗರ ತಾಲೂಕಿನ ಆಯನೂರು, ಕುಂಸಿ, ಚೋರಡಿ, ಉಳವಿಯಲ್ಲಿ ಗೀತಾ ಶಿವರಾಜ್‌ಕುಮಾರ್ ಪರ ಆಯೋಜಿಸಿದ್ದ ರೋಡ್ ಶೋನಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಈ ಉರಿ
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲಾ ವರ್ಗದವರಿಗೆ ವರದಾನವಾಗಿದೆ. ಗ್ಯಾರಂಟಿ ಯೋಜನೆಗಳು ಬಡವರ ಕಾರ್ಯಕ್ರಮಗಳಾಗಿದ್ದು ಅವುಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಮತದಾರರು ಸುಳ್ಳು ವದಂತಿಗಳಿಗೆ ಕಿವಿಕೊಡಬಾರದು ಎಂದರು. ನಟ ದುನಿಯಾ ವಿಜಯ್ ಮಾತನಾಡಿ, ರಾಜ್ಯದ ಕಟ್ಟಕಡೆಯ ಮನುಷ್ಯನಿಗೂ ಪ್ರಾಥಮಿಕ ಅವಶ್ಯಕತೆಗಳಾದ ಅನ್ನ, ಆರೋಗ್ಯ, ಶಿಕ್ಷಣ, ವಸತಿ ಮತ್ತು ಉದ್ಯೋಗದ ಭಾಗ್ಯ ಲಭಿಸಬೇಕು. ಬಡವ ಬಲ್ಲಿದರೆಂಬ ಭೇದ ಭಾವ ಇಲ್ಲದೆ ಎಲ್ಲರೂ ನಿರ್ಭಯವಾಗಿ ಘನತೆ ಮತ್ತು ಗೌರವದಿಂದ ಬದುಕುವ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಕೃಷಿ ಸಂಪತ್ತು ಬೆಳಿಬೇಕು, ಉದ್ಯಮ ಕ್ಷೇತ್ರದ ಪ್ರಗತಿಯಾಗಬೇಕು, ದುಡಿಯುವ ಕೈಗಳಿಗೆ ಉದ್ಯೋಗ ಸಿಗಬೇಕು. ಆದ್ದರಿಂದ ಕ್ಷೇತ್ರದ ರಕ್ಷಣೆಗೆ ಗೀತಾಕ್ಕನವರಿಗೆ ಮತ ನೀಡಿ ಆಶೀರ್ವದಿಸಿ ಎಂದರು. ನಟ ಶಿವರಾಜ್‌ಕುಮಾರ್ ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಒದಗಬೇಕು. ಅದು ಪ್ರಾಮಾಣಿಕ ಸೇವೆಯಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಸಾಧ್ಯ. ಇಲ್ಲಿ ಪತ್ನಿ ಗೀತಾ ಉದ್ದೇಶ ಪರಿಶುದ್ಧವಾಗಿದೆ. ಆದ್ದರಿಂದ ಗೀತಾ ಅವರಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಿ ಎಂದು ಕೋರಿದ್ರು.
ಇಷ್ಟೊಂದು ಜನ ಇದ್ದೀರಾ, ತಡವಾಗಿ ಬಂದಿದ್ದೀವಿ, ಕ್ಷಮಿಸಿ. ಹೋದ್ ಸರಿ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಒಂದು ಗ್ಯಾರಂಟಿ ಕಾರ್ಡ್ ನಿಮಗೆ ಬಂತು, ಅದ್ರಲ್ಲಿ 5 ಯೋಜನೆಗಳಿತ್ತು, ಸರಿನಾ? ಅದೆಲ್ಲರಿಗೂ ತಲುಪ್ತು, ಅದ್ರಲ್ಲಿರೋದೆಲ್ಲ ಅನುಷ್ಠಾನನೂ ಆಗಾಯ್ತು. ಅಲ್ಲಿಗೆ ನಮ್ಮ ಸರ್ಕಾರ ಬಂದು 3-4 ತಿಂಗಳಲ್ಲಿ ಇದೆಲ್ಲ ಆಗಿದೆ ಅಲ್ವಾ? ಎಲ್ಲ ಇದು ಒಂದ್ ಪಂಚಾಯತಿಗೆ 40-50 ಲಕ್ಷ, ಇಡೀ ಕರ್ನಾಟಕಕ್ಕೆ ಕೋಟ್ಯಾಂತರ ರೂಪಾಯಿ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಆಗಿದ್ರಿಂದ ಇದರಲ್ಲಿ ಒಂದೇ ಒಂದು ಹಗರಣನೂ ಇಲ್ಲ, ಕರೆಕ್ಟ್ ತಾನೆ? ಎಲ್ಲರಿಗೂ ನಿಮಗೆ ಡೈರೆಕ್ಟ್ ಆಗಿ ದುಡ್ಡು ಬಂತು. ಸೊ ಎಲ್ಲ ಜಾತಿ, ಧರ್ಮ, ಭಾಷೆ ಎಲ್ಲನೂ ಒಟ್ಟಿಗಿಟ್ಕೊಂಡು ಹೋಗೋ ಸರ್ಕಾರ ಪಕ್ಷ ಅಂದ್ರೆ ನಮ್ ಕಾಂಗ್ರೆಸ್ ಸರ್ಕಾರ ಪಕ್ಷ ಮಾತ್ರ ಸಾಧ್ಯ ಇದೆಲ್ಲ ಮಾಡೋಕ್ಕೆ. ಇನ್ನು ನಮ್ಮ ತಂದೆಯವ್ರ ಬಗ್ಗೆ ನಾನು ಏನ್ ಹೇಳಿ, ಎಲ್ಲ ನಿಮ್ಗೆ ಗೊತ್ತಿದೆ, ಆಶಯ ಆರಾಧನಾ ಎಲ್ಲ ನಿಮಗೆ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಈಗ ನಾನು ನಿಮ್ಮೆಲ್ಲರ ಸಹಕಾರ ಕೇಳ್ತಾ ಇದ್ದೀನಿ, ನನಗೆ ಒಂದು ಅವಕಾಶ ಕೊಡಿ, ನಿಮ್ಮೆಲ್ಲರ ಕೆಲಸ ಮಾಡಕ್ ನಂಗೆ ಒಂದು ಅವಕಾಶ ಕೊಡಿ, ನಾನು ಹೆಂಗ್ ಕೆಲಸ ಮಾಡ್ತೀನಿ ಅಂತ ಅನ್ನಕ್ಕಾದ್ರೂ ಒಂದು ಚಾನ್ಸ್ ಕೊಡಿ ನನ್ಗೆ. ಯಾಕಂದ್ರೆ ಈಗ ಯಾರ್ಯಾರು ಹೇಳ್ತಾರೆ ಇಲ್ಲಿ ಮನೆ ಇಲ್ಲ, ಅವ್ರು ಬರೋದಿಲ್ಲ, ಬೆಂಗಳೂರಲ್ಲಿ ನಿಮಗೆ ಸಿಕ್ಕಲ್ಲ, ಅವ್ರ ಮನೇಲಿ ನಾಯಿ ಇದೆ, ಅದು ಇದು ಅಂತ ಯಾವುದು ನಂಬೇಡಿ. ನನಗೆ ಜವಾಬ್ದಾರಿ ಅಂತ ಬಂದ್ರೆ ನಾನು ನನ್ನ ತಂದೆ, ನನ್ನ ತಮ್ಮನ ಹತ್ರ, ಅದನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಅವ್ರಿಗೆ ಬಿಜೆಪಿನವ್ರಿಗೆ ಬೇರೆ ಕೆಲಸ ಇಲ್ಲ, ಸೊ ಇಂಥದ್ದೇನಾದ್ರು ಹುಡುಕ್ತಾರೆ. ಮೆಚುರಿಟಿ ಸ್ವಲ್ಪ ಕಮ್ಮಿ, ಆದ್ರಿಂದ ನನ್ನ ಗೆಲ್ಸಿ ನನಗೆ ಓಟ್ ಕೊಡಿ. ನೀವೆಲ್ಲರ ಧ್ವನಿಯಾಗಿ ನಾನು ಸಂಸತ್ತಲ್ಲಿ ಕೆಲಸ ಮಾಡೋಕ್ಕೆ ಒಂದು ನನ್ಗೆ ಅವಕಾಶ ಕೊಡಿ. ಇನ್ನು ನನ್ನ ಚಿಹ್ನೆ ಕ್ರಮ ಸಂಖ್ಯೆ 1. ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ನನ್ನ ಗೆಲ್ಸಿ. ನಮಸ್ಕಾರ.